ನಮಸ್ತೆ ಕರ್ನಾಟಕ. ಹಿಂದಿನಂತೆ ಸೂರ್ಯ ಕೂಡ ತನ್ನ ಕೆಲಸಕ್ಕೆ ಆಗಮಿಸ್ತಾನೆ. ಸಾನು ಇವತ್ತಿನ ದಿನ ತುಂಬ ಖುಷಿಯಾಗಿತ್ತು. ಕಾರಣ ತನ್ನ ಮನೆಗೆ ಹೋಗ್ತಾ ಇದ್ದೀನಿ ಅಂತ. ಅದೇ ಖುಷಿಲಿ ಎಚ್ಚರ ಆದ ಸಾನು ರಾಮ್ ಕಡೆ ಒಮ್ಮೆ ನೋಡಿ ಫ್ರೆಶ್ ಆಗಲು ಬಾತ್ರೂಮ್ಗೆ ಹೋಗ್ತಾಳೆ. ಸಾನು ಫ್ರೆಶ್ ಆಗಿ ಬಂದರು ರಾಮ್ ಇನ್ನೂ ಮಲಗಿರೋದನ್ನು ನೋಡಿ ಅವನ ಪಕ್ಕ ಬಂದು ಕೂತ್ಕೊಳ್ತಾಳೆ. ಎದ್ದೇಳಿ ರಾಮ್, ಟೈಮ್ ಆಯಿತು ಅಂತ ಅವನ ಕೂದಲಲ್ಲಿ ಬೆರಳಾಡಿಸ್ತಾಳೆ. ರಾಮ್ ಸ್ವಲ್ಪ ಮಿಸುಕಾಡಿ ಸಾನು ಮಡಿಲಲ್ಲಿ ತಲೆ ಇಟ್ಟು ಮಲಗ್ತಾನೆ. ರಾಮ್, ಏನಾಯಿತು ಇವತ್ತು ಯಾಕಿಷ್ಟು ನಿದ್ರೆ ಮಾಡ್ತಿದ್ದೀರಿ? ಎದ್ದೇಳಿ, ಜಾಗಿಂಗ್ ಹೋಗಲ್ವಾ? ರಾಮ್ ನಿಧಾನವಾಗಿ ಕಣ್ಣು ತೆರೆದು, ಕಂದ, ಎಲ್ಲೂ ಹೋಗೋಕೆ ಮನಸ್ಸಿಲ್ಲ, ನಾನಿನ್ನು ಸ್ವಲ್ಪ ಹೊತ್ತು ಮಲಗ್ತೀನಿ. ಸರಿ, ನೀವು ಸ್ವಲ್ಪ ಹೊತ್ತು ಮಲಗಿ, ನನ್ನ ಬಿಡಿ ಅಂತ ಅಲ್ಲಿಂದ ಎದ್ದು ಹೋಗೋಕೆ ನೋಡ್ತಾಳೆ. ರಾಮ್ ಅವಳಿಗೆ ಏಳೋಗಿ ಬಿಡದೆ ಅವಳ ನಡುವಿನ ಸುತ್ತ ಕೈ ಹಾಕಿ ಅವಳ ಹೊಟ್ಟೆಗೆ ತನ್ನ ಮುಖ ಉಜ್ಜುತ್ತಾನೆ. ಕಂದ ಪ್ಲೀಸ್ ಹೀಗೆ ಇರು ಸ್ವಲ್ಪ ಹೊತ್ತು ಅಂತ ಕಣ್ಮುಚ್ಚಿ ಮಲಗ್ತಾನೆ. ಸಾನುಗೆ ಇವಾಗಂತೂ ಏನು ಮಾಡೋದು ಅಂತಾನೆ ಗೊತ್ತಾಗ್ತಿರ್ಲಿಲ್ಲ. ರಾಮ್ನ ಬಿಸಿ ಉಸಿರು ತಾಗಿ ಇವಳಿಗೆ ಉಸಿರು ಸಿಕ್ಕಾಕೊಂಡಾಗ ಆಗ್ತಾ ಇತ್ತು. ಸಾನು ಕೂತಲ್ಲೇ ಚಡಪಡಿಸ್ತಾ ಇರ್ತಾಳೆ. ರಾಮ್ ಹೇಳಿದ ಹಾಗೆ ಅರ್ಧ ಗಂಟೆ ನಿದ್ರೆ ಮಾಡಿ ಎದ್ದು ಕೂತ್ಕೊಳ್ತಾನೆ. ರಾಮ್ ಎದ್ದು ಸಾನು ಮುಖ ನೋಡ್ತಾ ಗುಡ್ ಮಾರ್ನಿಂಗ್ ಕಂದ ಅಂತ ಅವಳ ಹಣೆಗೆ ಮುತ್ತು ಕೊಡ್ತಾನೆ. ಸಾನು ಅವನ ಮುತ್ತಿಗೆ ಎಚ್ಚೆತ್ತು ಗುಡ್ ಮಾರ್ನಿಂಗ್ ರಾಮ್. ಸರಿ ಕಂದ, ನಾನು ಸ್ನಾನ ಮಾಡಿ ಬರ್ತೀನಿ ಅಂತ ರಾಮ್ ಟವಲ್ ಹಿಡಿದು ಬಾತ್ರೂಮ್ಗೆ ಹೋಗ್ತಾನೆ. ಸಾನು ರಾಮ್ ಹೋದ ನಂತರ ಎಚ್ಚೆತ್ತು ಟೈಮ್ ಆಗಿರೋದು ನೋಡಿ ಛೇ ಲೇಟ್ ಆಯಿತು ಅಂತ ತನ್ನ ಟೀ ಶರ್ಟ್ ಸರಿ ಮಾಡ್ಕೊಂಡು ಕೆಳಗಡೆ ಹೋಗ್ತಾಳೆ. ಸಾನು ಸೀದಾ ಅಡುಗೆ ಮನೆಗೆ ಬಂದರೆ ಲಕ್ಷ್ಮಿಯವರು ಮನೆಯವ್ರಿಗೆ ಕಾಫಿ ಮಾಡ್ತಿರ್ತಾರೆ. ಸಾನು ಹಿಂದೆಯಿಂದ ಹೋಗಿ ಅವರನ್ನು ತಪ್ಕೊಂಡು ಗುಡ್ ಮಾರ್ನಿಂಗ್ ಅಮ್ಮ ಅಂತ ಅವರ ಕೆನ್ನೆಗೆ ಮುತ್ತು ಕೊಡ್ತಾಳೆ. ಏನು ಸಾನು ಇವತ್ತು ಖುಷಿ ಆಗಿದೆಯಾ, ಏನು ಸಮಾಚಾರ? ಏನಿಲ್ಲ ಅಮ್ಮ, ಸಂಜೆ ಅಣ್ಣ ಬರ್ತಾನಲ್ವ, ಅದೇ ಖುಷಿ ವಿಷಯ. ಆಯ್ತಾಯ್ತು ಸರಿ, ಒಟ್ನಲ್ಲಿ ನೀನು ರಾಮಿಬ್ಬರು ಖುಷಿಯಾಗಿದ್ದರೆ ಆಯಿತು. ಹ್ಞೂ ಅಮ್ಮ ಅಂತ ತಲೆ ಆಡಿಸಿ, ಅಮ್ಮ ಒಂದು ಕಾಫಿ. ಸಾನು, ನೀನು ಕಾಫಿ ಕುಡಿಯಲ್ಲ ಅಲ್ವಾ? ನಿನಗೆ ಅಂತ ಪವಿತ್ರ ಜ್ಯೂಸ್ ಮಾಡಿಟ್ಟಿದ್ದಾಳೆ ಅಂತ ಜ್ಯೂಸ್ನ ಕೊಡ್ತಾಳೆ. ಅಮ್ಮ ಕಾಫಿ ನನಗಲ್ಲ, ರಾಮ್ಗೆ. ಅವರಿವತ್ತು ಜಾಗಿಂಗ್ ಹೋಗಿಲ್ಲ, ಮಲಗಿದ್ರು, ಇವಾಗ ಎದ್ದು ಸ್ನಾನಕ್ಕೆ ಹೋಗಿದ್ದಾರೆ. ಹೋ ಹೌದಾ, ಸರಿ ಅಂತ ಒಂದು ಟ್ರೇಯಲ್ಲಿ ಕಾಫಿ ಮತ್ತು ಜ್ಯೂಸ್ ಗ್ಲಾಸ್ ಇಟ್ಕೊಡ್ತಾರೆ. ಸಾರಿ ಅಮ್ಮ, ಇವತ್ತು ಲೇಟ್ ಆಯಿತು, ನೀವೇ ತಿಂಡಿ ಮಾಡಿ ಆಯಿತಾ? ಸಾನು ಪರವಾಗಿಲ್ಲ, ಕೆಲಸದವ್ರು ಹೆಲ್ಪ್ ಮಾಡ್ತಾರೆ, ನೀನು ರಾಮ್ಗೆ ಕಾಫಿ ಕೊಟ್ಟು ನೀನು ಜ್ಯೂಸ್ ಕುಡಿದು ಇಬ್ಬರು ರೆಡಿಯಾಗಿ ಬನ್ನಿ. ಸರಿ ಅಮ್ಮ ಅಂತ ಖುಷಿಲಿ ತನ್ನ ರೂಮ್ಗೆ ಹೋಗ್ತಾಳೆ. ಅವಳು ಹೋದ ಕಡೆ ನೋಡ್ತಾ ಇದ್ದ ಲಕ್ಷ್ಮಿ ಹತ್ರ ಪವಿತ್ರ ಬಂದು, ಏನಕ್ಕ ಹಾಗೆ ನೋಡ್ತಿದ್ದೀರಾ? ಏನಿಲ್ಲ ಪವಿತ್ರ, ಸಾನು ಖುಷಿಯಾಗಿದ್ದಾಳಲ್ವಾ, ಅವಳು ಯಾವಾಗಲೂ ಹಾಗಿದ್ರೆ ಸಾಕು, ಅದೇ ನನ್ನ ಆಸೆ. ಅಕ್ಕ ನೀವೇನು ಯೋಚನೆ ಮಾಡಬೇಡಿ, ಅವರಿಬ್ಬರು ಖುಷಿಯಾಗಿರ್ತಾರೆ. ಹ್ಞೂ ಅಂತ ಇಬ್ಬರು ತಿಂಡಿ ರೆಡಿ ಮಾಡ್ತಾರೆ.
ಸಾನು ರೂಮಿಗೆ ಬಂದಾಗ ರಾಮ್ ಸ್ನಾನ ಮಾಡಿ ತನ್ನ ಕೂದಲು ಒರೆಸ್ತಾ ಇರ್ತಾನೆ. ಸಾನು ಅವನ ಹತ್ರ ಬಂದು ಅಲ್ಲೇ ಇದ್ದ ಟೇಬಲ್ ಮೇಲೆ ಟ್ರೇ ಇಡ್ತಾಳೆ. ಸಾನು ರಾಮ್ ಕೈಯಿಂದ ಟವಲ್ ತಗೊಂಡು ಕಾಫಿ ಕಪ್ ಅವನಿಗೆ ಕೊಡ್ತಾಳೆ. ರಾಮ್ ನಗುತ್ತಾ ಕಾಫಿ ತಗೊಂಡು ಅಲ್ಲೇ ಇದ್ದ ಚೇರ್ ಮೇಲೆ ಕೂತ್ಕೊಳ್ತಾನೆ. ಸಾನು ಅವನ ತಲೆ ಒರೆಸೋಕೆ ಶುರು ಮಾಡ್ತಾಳೆ. ರಾಮ್ ಜ್ಯೂಸ್ ನೋಡಿ, ಕಂದ ಇದು ಯಾರಿಗೆ ಜ್ಯೂಸ್ ಅಂತ ಕೇಳ್ತಾನೆ. ರಾಮ್, ಅದು ನನಗೆ, ನಾನು ಬೆಳಗ್ಗೆ ಕಾಫಿ ಕುಡಿಯಲ್ಲ. ಹೋ, ಡಾಕ್ಟರ್ ಹೆಲ್ತ್ ಬಗ್ಗೆ ತುಂಬ ಕೇರ್ ಮಾಡ್ತೀರಾ ಅಂತ ಆಯಿತು. ಹ್ಞೂ, ಮತ್ತೆ ಬೇರೆಯವ್ರಿಗೆ ಹೇಳೋಕ್ಕೂ ಮೊದಲು ನಾವು ಅದನ್ನು ರೂಢಿ ಮಾಡ್ಕೋಬೇಕಲ್ವಾ? ಹ್ಞೂ ಹೌದು, ನೀನು ಹೇಳೋದು ಸರಿ ಅಂತ ಸಾನುನ ತನ್ನ ಮಡಲಲ್ಲಿ ಕೂರಿಸ್ಕೊಳ್ತಾನೆ. ರಾಮ್, ಏನು ಮಾಡ್ತಿದ್ದೀರಾ? ಲೇಟಾಗಿದೆ ಆಲ್ರೆಡಿ, ನಾನಿನ್ನೂ ಸ್ನಾನ ಮಾಡಿಲ್ಲ. ಕಂದ, ಮೊದಲೇ ಹೇಳೋದಲ್ವ, ಇಬ್ಬರು ಒಟ್ಟಿಗೆ ಸ್ನಾನ ಮಾಡ್ಬೋದಿತ್ತು ಅಂತ ತುಂಟತನದಲ್ಲಿ ಹೇಳ್ತಾನೆ. ಸಾನು ಅವನ ಮಾತಿಗೆ ನಾಚಿಕೆಯಲ್ಲಿ, ರಾಮ್ ಏನು ಮಾತು ನಿಮ್ಮದು, ಇವಾಗ ಬಿಡಿ ನನ್ನ ಅಂತ ಕುಸರಾಡ್ತಾಳೆ. ಸರಿ ಬಿಡ್ತೀನಿ ಇರು, ಮೊದಲು ಜ್ಯೂಸ್ ಕುಡಿ ಅಂತ ಅವಳ ಕೈಗೆ ಜ್ಯೂಸ್ ಗ್ಲಾಸ್ ಕೊಡ್ತಾನೆ. ಸಾನು ಜ್ಯೂಸ್ ಗ್ಲಾಸ್ ತಗೊಂಡ ನಂತರ ಅವಳ ನಡುವಿನ ಸುತ್ತ ತನ್ನ ಕೈಯಿಂದ ಆಟ ಆಡೋಕೆ ಶುರು ಮಾಡ್ತಾನೆ. ರಾಮ್, ಸುಮ್ಮನೆ ಇರಿ, ಇಲ್ಲ ನನ್ನ ಬಿಡಿ. ಕಂದ, ನಾನು ಏನು ಮಾಡಿದೆ ಇವಾಗ, ನಾನು ಸುಮ್ಮನೆ ಇದ್ದೀನಿ ಅಂತ ಮುಗ್ಧವಾಗಿ ಹೇಳ್ತಾನೆ. ಸಾನು ಅವನನ್ನೇ ನೋಡ್ತಾ ಒಂದೇ ಸಲ ಅಷ್ಟು ಜ್ಯೂಸ್ ಕುಡಿದು ಖಾಲಿ ಮಾಡ್ತಾಳೆ. ಸಾನು ಗ್ಲಾಸ್ ರಾಮ್ ಹತ್ರ ಹಿಡಿದು, ರಾಮ್ ನೀವು ಹೇಳಿದ ಜ್ಯೂಸ್ ಕುಡ್ದಾಯ್ತು, ಇವಾಗಾದರೂ ಬಿಡಿ. ರಾಮ್ ಇಲ್ಲ ಅನ್ನೋ ಥರ ಅಡ್ಡಡ್ಡ ತಲೆ ಆಡಿಸಿ, ನೀನೊಬ್ಬಳೇ ಜ್ಯೂಸ್ ಕುಡಿದ್ರೆ ಹೇಗೆ, ನನಗೂ ಬೇಕು ಅಂತ ಹೇಳ್ತಾನೆ. ರಾಮ್, ಮೊದಲೇ ಹೇಳೋದಲ್ವಾ, ಸರಿ ಇವಾಗ ನಾನು ಬಿಡಿ, ನಾನು ಹೋಗಿ ತರ್ತೀನಿ ಅಂತ ಎದ್ದೊಳೋಕೆ ನೋಡ್ತಾಳೆ. ಆದರೆ ರಾಮ್ ಅವಳನ್ನು ಬಿಡದೆ, ಕಂದ ನನಗೆ ಆ ಜ್ಯೂಸ್ ಬೇಡ, ಈ ಜ್ಯೂಸ್ ಬೇಕು ಅಂತ ಸಾನು ತುಟಿ ಕಡೆ ಸನ್ನೆ ಮಾಡ್ತಾನೆ. ಸಾನು ದಾಳಿಂಬೆ ಜ್ಯೂಸ್ ಕುಡಿದು ಅವಳ ತುಟಿ ಇನ್ನೂ ಕೆಂಪಗಿರುತ್ತೆ. ಅವನ ಸನ್ನೆ ಅರಿತ ಸಾನು ನಾಚಿಕೆಯಿಂದ ತಲೆ ತಗ್ಗಿಸಿ, ರಾಮ್ ಇವಾಗ ನೀವು ತುಂಬ ಪೋಲಿಯಾಗಿದ್ದೀರಾ. ಹೌದಾ, ನನಗೇನು ಹಾಗನ್ನಿಸ್ತಿಲ್ಲ. ಒಂದು ವೇಳೆ ಆದರೂ ಅದು ನಿನ್ನೆದುರು ಮಾತ್ರ. ಸರಿ ಇವಾಗ ಬೇಗ ಕೊಡು ಅಂತ ಅವಳ ಹತ್ರ ಬರ್ತಾನೆ. ಸಾನು ಇಲ್ಲ ಅಂತ ತಲೆ ಆಡಿಸ್ತಾಳೆ. ಕಂದ, ನಿನಗೆ ಕೊಟ್ಟರೆ ಓಕೆ, ಇಲ್ಲ ನಾನು ತಗೊಳ್ಳೋದು ಹೇಗೆ ಅಂತಾನೂ ಗೊತ್ತು ಅಂತ ಕಣ್ಣು ಹೊಡಿತಾನೆ. ಸಾನು ಅವನ ಮಾತಿಗೆ ತಲೆ ಎತ್ತಿ ನೋಡ್ತಾಳೆ. ಕಂದ ಬೇಗ, ಆಮೇಲೆ ನಿನಗೆ ಲೇಟ್ ಆಗೋದು, ನಿನಗೆ ಗೊತ್ತು ನನಗೆ ಬೇಕು ಅಂದರೆ ಬೇಕಷ್ಟೇ, ಅದನ್ನು ನಾನು ಪಡ್ಕೊಳ್ಳೋ ತನಕ ಬಿಡಲ್ಲ ಅಂತ. ಸಾನು ಅವನ ಮುಖ ನೋಡಿ, ಸರಿ ರಾಮ್ ಕೊಡ್ತೀನಿ, ನೀವು ಕಣ್ಮುಚ್ಚಿ. ಕಂದ, ಆಮೇಲೆ ನೀನು ಮೋಸ ಮಾಡಬಾರ್ದು. ಇಲ್ಲ ರಾಮ್, ನೀವು ಮೊದಲು ಕಣ್ಮುಚ್ಚಿ. ಸರಿ ಅಂತ ರಾಮ್ ಕಣ್ಮುಚ್ಚುತ್ತಾನೆ. ಸಾನು ನಿಧಾನವಾಗಿ ಅವನ ಮುಖದ ಬಳಿ ಬಾಗ್ತಾನೆ.
ಸಾನು ಹತ್ರ ಬರ್ತಿದ್ದಾಗೆ ರಾಮ್ಗೆ ಗೊತ್ತಿಲ್ಲದೆ ಸಾನು ಮೇಲಿನ ಹಿಡಿತ ಕಮ್ಮಿ ಆಗುತ್ತೆ. ಅದನ್ನು ಗಮನಿಸಿದ ಸಾನು ರಾಮ್ನ ದೂಡಿ ಬಾತ್ರೂಮ್ಗೆ ಹೋಗ್ತಾಳೆ. ರಾಮ್ ಸಾನು ದೂಡಿದ್ರಿಂದ ಸಾವರಿಸ್ಕೊಂಡು ಬಾತ್ರೂಮ್ ಬಾಗಿಲು ತರ್ತಾನೆ. ಕಂದ, ಇದು ಮೋಸ. ಮೋಸ ಏನೂ ಇಲ್ಲ ರಾಮ್, ಇವಾಗ ನಾನು ಸ್ನಾನ ಮಾಡಬೇಕು ಅಂತ ಸುಮ್ಮನೆ ಆಗ್ತಾಳೆ. ಕಂದ ಆಚೆ ಬಾ, ನನಗೆ ಗೊತ್ತು ಏನು ಮಾಡಬೇಕು ಅಂತ. ಅಲ್ಲಿಂದ ಬಾಲ್ಕನಿಗೆ ಹೋಗ್ತಾನೆ. ಸಾನು ಅವನ ಮಾತು ಕೇಳಿ ನಗ್ತಾ ಸ್ನಾನ ಮಾಡ್ತಾಳೆ. ಸ್ನಾನ ಮಾಡಿದ ನಂತರ ಸಾನು ರಾಮ್ನಿಂದ ತಪ್ಪಿಸ್ಕೊಂಡು ಬರೋ ಗಿಡಿಬಿಡಿಲಿ ಟವಲ್ ತಂದಿಲ್ಲ ಅಂತ ಸಾನು ಅಲ್ಲೇ ಇದ್ದ ಬಾಮ ಹಾಕಿ ಬಾಗಿಲು ಸ್ವಲ್ಪ ಓಪನ್ ಮಾಡಿ ನೋಡ್ತಾಳೆ. ರಾಮ್ ರೂಮಲ್ಲೇ ಇಲ್ಲದೆ ಇರೋದು ನೋಡಿ ನಿಧಾನವಾಗಿ ಬಾತ್ರೂಮಿಂದ ಆಚೆ ಬಂದು ವಾರ್ಡ್ರೋಬ್ ಓಪನ್ ಮಾಡಿ ತನ್ನ ಬಟ್ಟೆ ತೆಗೆದುಕೊಳ್ತಿರ್ತಾಳೆ. ರಾಮ್ ಫೋನಲ್ಲಿ ಮಾತಾಡ್ತಾ ಇದ್ದವನು ಸಾನು ಬಂದಿದ್ದು ನೋಡಿ ಸದ್ದಾಗದೇ ಇದ್ದಾಗ ಬಂದು ಹಿಂದೆಯಿಂದ ಸಾನುನ ತಪ್ಕೊಳ್ತಾನೆ. ಸಾನು ಹಿಂದೆಯಿಂದ ತಬ್ಬಿ ಹಿಡಿದಿದ್ದು ನೋಡಿ ಬೆಚ್ಚಿ ಬೀಳ್ತಾಳೆ. ಅವಳು ಬೆಚ್ಚಿದ್ ನೋಡಿ, ಕಂದ ಏನಾಯಿತು, ನಾನು ರಾಮ್ ಅಂತ ಅವಳ ಕಿವಿಲಿ ಪಿಸುಗುಡ್ತಾನೆ. ಅದು ರಾಮ್, ನೀವು ರೂಮಲ್ಲಿ ಇರಲಿಲ್ಲ ಅಲ್ವಾ, ಅದಕ್ಕೆ ಭಯ ಆಯಿತು ಅಂತ ತಡೆ ತಡೆದು ಹೇಳ್ತಾಳೆ. ರಾಮ್ ಅವಳನ್ನು ತನ್ನ ಕಡೆ ತಿರುಗಿಸ್ತಾನೆ. ಸಾನು ನಾಚಿಕೆಯಿಂದ ಹಿಡಿಯಷ್ಟಾಗಿರ್ತಾಳೆ. ರಾಮ್ ಒಮ್ಮೆ ಮೇಲಿಂದ ಕೆಳಗೆ ಸಾನು ನೋಡ್ತಾನೆ. ವೈಟ್ ಕಲರ್ ಬಾತ್ರೂಮಲ್ಲಿ ಸಾನು ತುಂಬ ಮುದ್ದಾಗಿ ಕಾಣ್ತಾಳೆ. ರಾಮ್ ಸಾನು ಕಿವಿಲಿ ಬಾಗಿ, ಕಂದ ಇವಾಗ ತುಂಬ ಮುದ್ದಾಗಿದೆಯಾ ಅಂತ ಅವಳು ಕೆನ್ನೆಗೆ ಮುತ್ತು ಕೊಡ್ತಾನೆ. ಸಾನು ಅವನ ಮಾತಿಗೆ ಇನ್ನಷ್ಟು ನಾಚ್ತಾಳೆ. ಕಂದ ಬೇಗ ಡ್ರೆಸ್ ಚೇಂಜ್ ಮಾಡು, ಇಲ್ಲ ನಾನು ಏನು ಮಾಡ್ತೀನೋ ನನಗೆ ಗೊತ್ತಿಲ್ಲ. ಸಾನು ಅವನ ಮಾತಿಗೆ ಕಣ್ಣು ಪಿಳಿ ಪಿಳಿ ಬಿಟ್ಟು ನೋಡ್ತಾ ಇರ್ತಾಳೆ. ಕಂದ ಯಾಕೆ ಏನಾಯಿತು, ಅವಾಗ ಹೇಳಿದ್ದು ಇವಾಗ ಮಾಡ್ಲಾ, ನಿನಗೆ ಓಕೆನಾ ಅಂತ ಕಿವಿ ಬಳಿ ಬಾಗಿ ಕೇಳಿದಾಗ ಎಚ್ಚೆತ್ತ ಸಾನು ಬೇಡ ಅಂತ ತಲೆ ಅಡ್ಡ ಆಡಿಸಿ ತನ್ನ ಬಟ್ಟೆ ತೆಗೆದುಕೊಂಡು ಡ್ರೆಸ್ ರೂಮ್ಗೆ ಹೋಗ್ತಾಳೆ. ಸಾನು ಹೋದ ಕಡೆಯೇ ನೋಡುತ್ತಾ ರಾಮ್ ತಾನು ಆಫೀಸ್ಗೆ ರೆಡಿ ಆಗ್ತಾನೆ. ಸಾನು ರೆಡಿಯಾಗಿ ಬಂದು ನೋಡಿದ್ರೆ ರಾಮ್ ಯಾರ ಜೊತೆನೋ ಫೋನಲ್ಲಿ ಮಾತಾಡ್ತಾ ಇರೋದು ನೋಡಿ ತಾನು ಸುಮ್ಮನೆ ತನ್ನ ಬ್ಯಾಗ್ ತೊಗೊಂಡು ಕೆಳಗಡೆ ಹೋಗ್ತಾಳೆ. ಸಾನು ಕೆಳಗಡೆ ಬಂದು ನೋಡಿದ್ರೆ ಮನೆಯವರು ಯಾರು ಇನ್ನೂ ತಿಂಡಿಗೆ ಬಂದಿರಲ್ಲ. ಸಾನು ಅಲ್ಲೇ ಇದ್ದ ಪವಿತ್ರ ಅವರ ಹತ್ರ, ಪವಿಯಮ್ಮ ಮನೆಯವರೆಲ್ಲ ಎಲ್ಲಿ, ಯಾರು ಬಂದಿಲ್ಲ? ಬರ್ತಾರೆ ಸಾನು, ನಿನಗೆ ತಿಂಡಿ ಹಾಕ್ಕೊಡ್ಲಾ? ಬೇಡಮ್ಮ, ಎಲ್ಲ ಬರಲಿ, ಒಟ್ಟಿಗೆ ತಿನ್ನೋಣ. ಹ್ಞೂ ಸರಿ ಅಂತ ಅವರು ಕಿಚನ್ಗೆ ಹೋಗ್ತಾರೆ. ಅಷ್ಟರಲ್ಲಿ ಅಲ್ಲಿಗೆ ರಮೇಶ್ ಮತ್ತು ರಾಜೇಶ್ ಅವರು ಬರ್ತಾರೆ. ರಮೇಶ್ ಅವರು ಸಾನು ಎದುರುಗಡೆ ಇದ್ದ ಚೇರ್ ಮೇಲೆ ಕೂತ್ಕೊಳ್ತಾರೆ. Good morning Sanu. Good morning papa. ಏನಮ್ಮ ಸಾನು, ರಾಮ್ ಎಲ್ಲಿ, ನೀನೊಬ್ಬಳೇ ಇದೆಯಾ ಅಂತ ರಾಜೇಶ್ ಅವರು ಕೇಳ್ತಾರೆ.
ರಾಮ್ ಯಾರ ಹತ್ರ ಮಾತಾಡ್ತಿದ್ರು, ಅದಕ್ಕೆ ನಾನು ಒಬ್ಬಳೇ ಬಂದೆ. ಓ ಹೌದಾ ಅಂತ ಅವ್ರು ಸುಮ್ಮನೆ ಆಗ್ತಾರೆ. ಸಾನು, ಹಾಸ್ಪಿಟಲಲ್ಲಿ ನಿನಗೇನು ಸಮಸ್ಯೆ ಇಲ್ಲ ಅಲ್ವಾ, ಎಲ್ಲ ಓಕೆ ಅಲ್ವಾ? ಹ್ಞೂ ಪಪ್ಪ, ಎಲ್ಲ ಓಕೆ, ಏನೂ ಸಮಸ್ಯೆ ಆಗಿಲ್ಲ. ಸರಿ ಅಂತ ಮೂವರು ಮಾತಾಡ್ತಾ ಇರಬೇಕಾದ್ರೆ ಮನೆಯವರು ಒಬ್ಬೊಬ್ಬರೇ ಅಲ್ಲಿಗೆ ಬರ್ತಾರೆ. ಚಿಂಟು ಬಂದವನು ಸೀದಾ ಸಾನು ಪಕ್ಕ ಇದ್ದ ಚೇರ್ ಮೇಲೆ ಕೂತ್ಕೊಳ್ತಾನೆ. ಭರತ್ ಅವ್ನು ನೋಡಿ, ಚಿಂಟು ನೀನು ಯಾಕೆ ಅಲ್ಲಿ ಕೂತಿದೀಯಾ, ನಿನ್ನ ಮಮ್ಮಿ ಪಕ್ಕ ಕೂತ್ಕೋ. ಎಲ್ಲ ಮಾಮ ನಾನು ಸಾನು ಪಕ್ಕನೇ ಕೂತ್ಕೊಳ್ಳೋದು. ಓ ಹೌದಾ, ನೀನು ಸಾನು ಪಕ್ಕ ಕೂತ್ಕೊಂಡ್ರೆ ಅಣ್ಣ ಎಲ್ಲಿ ಕೂತ್ಕೊತಾನೆ? ಚಿಂಟು, ಏ ಪೆದ್ದು ಮಾಮ, ಅಲ್ಲಿ ಆಚೆ ಚೇರಿದೆ ಅಲ್ವಾ ಅಂತ ಅವನನ್ನು ನೋಡಿ ನಗ್ತಾನೆ. ಮನೆಯವರೆಲ್ಲ ಚಿಂಟು ಮಾತು ಕೇಳಿ ಭರತ್ ನೋಡಿ ನಗ್ತಿರ್ತಾರೆ. ಭರತ್ ಅವನನ್ನು ನೋಡಿ ಮುಖ ಊದಿಸ್ಕೊಂಡು ಕೂತ್ಕೊಳ್ತಾನೆ. ಅವನ ಪಕ್ಕ ಕೂತಿದ್ದ ಸಂಕೇತ್ ಭರತ್ ಹೆಗಲ ಮೇಲೆ ಕೈ ಹಾಕಿ, ಬಾ ಮೈದ, ಇದೆಲ್ಲ ಬೇಕಿತ್ತ ನಿನಗೆ ಅಂತ ನಗ್ತಾನೆ. ಭರತ್ ಅವ್ರ ಕಡೆ ನೋಡಿ, ಬಾವ ನೀವು ನನ್ನ ನೋಡಿ ನಗ್ತಾ ಇದ್ದೀರಾ ಅಂತ ಮುಖ ಊದಿಸ್ತಾನೆ. ಸಂಕೇತ್ ಅವನ ಕಿವಿ ಬಳಿ ಬಾಗಿ, ಬಾಮೈದ ನೀನು ಜಾಸ್ತಿ ಫೀಲ್ ಆಗಬೇಡ, ಚಿಂಟು ನನ್ನ ಹತ್ರನೂ ಹಾಗೆ ಮಾತಾಡೋದು ಬಿಡು. ಅಷ್ಟರಲ್ಲಿ ಅಲ್ಲಿಗೆ ರಾಮ್ ಬರ್ತಾನೆ. ಏನೆಲ್ಲ ಇಷ್ಟು ಖುಷಿಯಾಗಿದ್ದೀರಾ, ಏನು ವಿಷಯ? ಏನಿಲ್ಲ ರಾಮ್, ಚಿಂಟು ಭರತ್ಗೇನೋ ಹೇಳ್ತಾ ಇದ್ದ, ಅದಕ್ಕೆ ಅಷ್ಟೇ ಅಂತ ಸೌಮ್ಯ ಹೇಳಿದ್ಲು. ಹೌದೇನೋ ಚಿಂಟು, ಏನು ಹೇಳಿದೆ ಭರತ್ ಹತ್ರ? ಏನಿಲ್ಲ ಮಾಮ, ಮಾಮನಿಗೆ ಬುದ್ಧಿ ಇಲ್ಲ, ಇಷ್ಟು ಚೇರಿದೆ ಮತ್ತು ನೀನು ಎಲ್ಲಿ ಕೂತ್ಕೊಳ್ತೀಯಾ ಅಂತ ಕೇಳ್ತಾನೆ. ಹೌದಲ್ವಾ, ನಿನಗಿರೋ ಅಷ್ಟು ಬುದ್ಧಿ ಭರತ್ಗಿಲ್ಲ ಬಿಡು. ಚಿಂಟು ರಾಮ್ ಮಾತು ಕೇಳಿ ಖುಷಿಯಿಂದ, ನೋಡಿದ್ಯಾ ಮಾಮ, ರಾಮ್ ಮಾಮ ಕೂಡ ನನಗೆ ಸಪೋರ್ಟ್ ಅಂತ ನಗ್ತಾನೆ. ಹೌದಪ್ಪ, ನೀನೇ ಬುದ್ಧಿವಂತ ಬಿಡು. ಲಕ್ಷ್ಮಿಯವರೆಲ್ಲರಿಗೂ ತಿಂಡಿ ಬಡಿಸ್ತಾ, ಸರಿ ಇವಾಗೆಲ್ಲ ಸುಮ್ಮನೆ ತಿಂಡಿ ತಿನ್ನಿ, ಯಾರೂ ಕೂಡ ಮಾತಾಡಬಾರ್ದು, ಎಲ್ಲ ತಿಂಡಿ ತಿಂತಾ ಇರಬೇಕಾದ್ರೆ ರಾಧಾ ಅವರು ಬರ್ತಾರೆ. ಏನದಕ್ಕೆ ನಾನು ಕರೆದೇ ಇಲ್ಲ ನೀವು ತಿಂಡಿಗೆ, ಯಾಕೆ ನಾನು ಇಲ್ಲಿರೋದು ನಿಮ್ಗೆ ಇಷ್ಟ ಇಲ್ವಾ? ನಾವೆಲ್ಲ ಹಾಗೆ ಹೇಳಿದ್ವಿ, ನಾನಿವತ್ತು ತಿಂಡಿ ಮಾಡ್ತಾ ಇದ್ದೆ, ನೀನು ಕರೆಯೋಕ್ಕಾಗಿಲ್ಲ, ಸಾರಿ ರಾಧಾ ಅಕ್ಕ. ನೀವು ಯಾಕೆ ಸುಮ್ಮನೆ ಸಾರಿ ಕೇಳ್ತೀರಾ, ನಾನು ಆವಾಗಲೇ ಕೆಲಸದವ್ರ ಹತ್ರ ಹೇಳೋಕೆ ಹೇಳಿದ್ದೆ. ಏನು ರಾಧಾ, ಕೆಲಸದವ್ರು ಬಂದು ಕರೀಲಿಲ್ವಾ? ಹ್ಞೂ ಅದಕ್ಕೆ ಅವರೇನೋ ಹೇಳ್ತಾರೆ, ಆದರೆ ನೀವು ಯಾರೂ ಹೇಳಿಲ್ಲ ಅಲ್ವಾ? ಏನು ರಾಧಾ ಇದು ಹೊಸದಾಗಿ ನಿನಗೆ ಹೇಳಬೇಕಾ? ಮನೆಯವರು ತಿಂಡಿ ತಿನ್ನೋ ಟೈಮ್ ಯಾವುದು ಅಂತ ನಿನಗೆ ಗೊತ್ತಿಲ್ವಾ ಅಂತ ವಿಶ್ವನಾಥ್ ಅವರು ಜೋರು ಮಾಡ್ತಾರೆ. ಅದು ಹಾಗಲ್ಲ ಅಪ್ಪ ಅಂತ ರಾಧಾ ಅವರು ಮಾತಾಡೋ ಅಷ್ಟರಲ್ಲಿ.
ರಾಧಾ, ನಾವು ನಿನ್ನ ಮನೆಯವ್ರನ್ನ ನಮ್ಮ ಮನೆಯವರೇ ಅಂದ್ಕೊಂಡಿದ್ದೀವಿ, ನೀನು ಹಾಗೆ ತಿಳ್ಕೊಂಡ್ರೆ ಒಳ್ಳೇದು. ರೀ, ಅವಳೇನೋ ತಮಾಷೆ ಮಾಡಿದ್ಲು, ನೀವ್ಯಾಕೆ ಇಷ್ಟು ಸೀರಿಯಸ್ ಆಗ್ತೀರಿ? ಜಾನಕಿ, ಅವಳು ಮಾಡಿದ ತಮಾಷೆ ಎಲ್ಲ, ನೀನು ಮತ್ತೆ ಎಲ್ಲದಕ್ಕೂ ಅವಳನ್ನು ವಹಿಸ್ಕೊಂಡು ಬರಬೇಡ. ಜಾನಕಿ ಅವರು ಮತ್ತೆ ಏನು ಹೇಳದೆ ಸುಮ್ಮನೆ ತಲೆ ತಗ್ಗಿಸ್ತಾರೆ. ಲಕ್ಷ್ಮಿ ಮತ್ತು ಪವಿತ್ರ, ನಿಮಗೂ ಸೇರಿಸಿ ಹೇಳ್ತಾ ಇದ್ದೀನಿ, ರಾಧಾಗಿನ ಮುಂದೆ ಯಾವುದೇ ರೀತಿ ಸ್ಪೆಷಲಾಗಿ ನೋಡೋದೇನು ಬೇಡ ಆಯಿತಾ? ಹ್ಞೂ ಸರಿ ಮಾವ ಅಂತ ಅವರಿಬ್ಬರು ಸುಮ್ಮನೆ ಆಗ್ತಾರೆ. ರಾಧಾ ಅವ್ರ ಮಾತು ಕೇಳಿ ಸುಮ್ಮನೆ ತಿಂಡಿ ತಿನ್ನೋಕೆ ಶುರು ಮಾಡ್ತಾಳೆ. ಶ್ರೀನಿವಾಸ್ ಅವರು ವಿಶ್ವನಾಥ್ ಅವರ ಹತ್ರ, ಮಾವ, ನಾನು ಮತ್ತು ಚಿರಾಗ್ ಇವತ್ತು ವಾಪಸ್ ಹೋಗ್ತಾ ಇದ್ದೀವಿ, ಸಂಜೆ ಫ್ಲೈಟ್ ಟಿಕೆಟ್ ಬುಕ್ ಆಗಿದೆ. ಯಾಕಳಿಂದರೆ ಸ್ವಲ್ಪ ದಿನ ಇರ್ಬೋದಲ್ವಾ? ಇಲ್ಲ ಮಾವ, ಅಲ್ಲಿ ಆಫೀಸ್ ಕೆಲಸ ಹಾಗೆ ಉಳಿಯುತ್ತೆ. ರಾಧಾ ತನ್ಯ ಸ್ವಲ್ಪ ದಿನ ಬಿಟ್ಟು ಬರಲಿ, ನಾವು ಇವತ್ತೇ ಹೋಗ್ತಾ ಇದ್ದೀವಿ. ಸರಿ, ನೀವು ಇಷ್ಟು ಹೇಳ್ತಿದ್ದೀರಲ್ವಾ, ಸರಿ ನೀವು ಹೋಗಿ ಬನ್ನಿ. ಹೌದು ರಾಧಾ, ತನ್ಯಾ ಎಲ್ಲಿ? ರಾಧಾ ಪವಿತ್ರ ಮಾತು ಕೇಳಿ ಅದು ಅದಕ್ಕೆ ಅವಳ ಫ್ರೆಂಡ್ ಮನೆಗೆ ಹೋಗಿದ್ದಾಳೆ. ಏನು ಇಷ್ಟು ಬೆಳಗ್ಗೆನೇ ಹೋಗಿದ್ದಾಳಾ? ನಾನು ಬೆಳಗ್ಗೆಯಿಂದ ಅವಳು ನೋಡೇ ಇಲ್ಲ. ಅವ್ರ ಮಾತಿಗೆ ರಾಧಾ ಅವರು ತಡಬಾಡಿಸ್ತಾ, ಹ್ಞೂ ಅದಕ್ಕೆ ಫ್ರೆಂಡ್ ಮನೆಗೆ ಹೋಗಿದ್ದಾಳೆ. ನೀವ್ಯಾಕೆ ಬೆವರ್ತಾ ಇದ್ದೀರಾ ಅದಕ್ಕೆ ಅಂತ ಸೌಮ್ಯ ಕೇಳ್ತಾಳೆ. ಏನತ್ತೆ, ಅವಳು ಇವತ್ತು ಹೋಗಿದ್ದಾಳಾ ಅಥವಾ ನಿನ್ನೆ ಹೋಗ್ದವಳು ಇನ್ನೂ ಬಂದಿಲ್ಲ ಅಥವಾ? ಭರತ್ ವ್ಯಂಗ್ಯವಾಗಿ ಕೇಳ್ತಾನೆ. ಇವಾಗ ಎಲ್ಲರ ಗಮನ ರಾಧಾ ಅವ್ರ ಕಡೆ ಹೋಗುತ್ತೆ. ಏನು ಭರತ್ ಹಾಗೆ ಹೇಳ್ತಿದ್ಯಾ? ತಾನ್ಯ ಫ್ರೆಂಡ್ ಮನೆಗೆ ಹೋಗಿದ್ದಾಳೆ. ಅತ್ತೆ, ಭರತ್ ಯಾವಾಗ ಅವಳ ಫ್ರೆಂಡ್ ಮನೆಗೆ ಹೋಗಿಲ್ಲ, ಪಬ್ಗೆ ಹೋಗಿದ್ದಾಳೆ ಅಂತ ಅಂದ? ರಾಮ್ ವ್ಯಂಗ್ಯವಾಗಿ ಕೇಳ್ತಾನೆ. ರಾಧಾ ಅವರು ತಡವರಿಸುತ್ತಾ, ಇಲ್ಲ ರಾಮ್, ಅವಳು ಫ್ರೆಂಡ್ ಮನೆಗೆ ಹೋಗಿದ್ದಾಳೆ, ಅದು ಬೆಳಿಗ್ಗೆ ಅಂತ ತಮ್ಮ ಹಣೆ ಮೇಲಿನ ಬೆವರು ಒರೆಸ್ಕೊಳ್ಳುತ್ತಲೆ. ಮತ್ತು ನೀವ್ಯಾಕೆ ಬೆವರ್ತಿದ್ದೀರಾ? ಮನೇಲಿ ಕಿಚನ್ಗೆ ಒಂದು ಬಿಟ್ಟು ಮಿಕ್ಕಿದ ಕಡೆ AC ಇದೆ, ಮತ್ತು ಯಾಕೆ ಬೆವರು? ಅದು ರಾಮ್, ನಂಗೆ ಸ್ವಲ್ಪ ಆರಾಮಿಲ್ಲ, ಅದಕ್ಕೆ ಅಷ್ಟೇ. ನೀವೆಲ್ಲ ತಿಂಡಿ ತಿನ್ನಿ, ರೆಸ್ಟ್ ಮಾಡ್ತೀನಿ ಅಂತ ಅವರು ಅಲ್ಲಿಂದ ಎದ್ದು ಹೋಗ್ತಾರೆ. ರಾಮ್ ಅವರ ಹೋದ ಕಡೆಯೇ ನೋಡುತ್ತಾ ನಗ್ತಾ ತಿಂಡಿ ತಿನ್ನೋಕೆ ಶುರು ಮಾಡ್ತಾನೆ. ಮನೆಯವರು ಯಾರು ರಾಮ್ನ ನಗು ಗಮನಿಸಿರಲ್ಲ, ಆದರೆ ಸಂಕೇತ ಬಾಯಿಂದ ರಾಮ್ನನ್ನೇ ನೋಡ್ತಿರ್ತಾನೆ. ಮನೆಯವರು ಎಲ್ಲ ರಾಧಾ ಹೇಳಿದ್ರ ಬಗ್ಗೆ ಯೋಚನೆ ಮಾಡ್ತಿರ್ತಾರೆ. ಆದರೆ ಶ್ರೀನಿವಾಸ್ ಮತ್ತು ಚಿರಾಗ್ ಇದ್ರ ಬಗ್ಗೆ ಯೋಚನೆ ಮಾಡಲ್ಲ. ಯಾಕಂದರೆ ಅವರಿಗೆ ಅಮ್ಮ ಮಕ್ಕಳು ಹೇಗೆ ಅಂತ ಚೆನ್ನಾಗಿ ಗೊತ್ತಿರುತ್ತೆ. ಅವರು ಮಾತ್ರ ತಮ್ಮ ಪಾಡಿಗೆ ತಾವು ತಿಂಡಿ ತಿಂತಾರೆ. ಎಲ್ಲರೂ ತಿಂಡಿ ತಿಂದು ಇನ್ನೇನು ಅವರವ್ರ ಕೆಲಸದ ಕಡೆ ಹೋಗಬೇಕು. ತಾನ್ಯ ಮನೆಗೆ ಬರ್ತಾಳೆ. ತಾನ್ಯನ ನೋಡಿ ರಾಧಾ ಅವರು ಅವಳ ಬಳಿ ಹೋಗಿ, ತಾನೇ ಏನಾಯಿತು, ಕೈ ಯಾಕೆ ಹೀಗೆ ನೋವು ಮಾಡಿಕೊಂಡೆ ಅಂತ ಅವಳ ಕೈ ಮುಟ್ತಾರೆ. ತಾನೇ ನೋವಿಗೆ ಮಮ್ಮಿ ಅಂತ ಕಿರ್ಚ್ತಾ, ಮಮ್ಮಿ ಮುಟ್ಟಬೇಡ ನೋವಾಗುತ್ತೆ ಅಂತ ಕೂಗ್ತಾಳೆ. ಸರಿ ಸರಿ ನೀನು ಬಾ ಅಂತ ಅವರು ತಾನ್ಯನ ಕರ್ಕೊಂಡು ಬಂದು ಸೋಫಾ ಮೇಲೆ ಕೂರಿಸ್ತಾರೆ.
ತಾನ್ಯ ನಿಧಾನವಾಗಿ ಕುಂಟುತ್ತಾ ಬರ್ತಾಳೆ. ಜಾನಕಿ ಅವರು ತಾನ್ಯ ಪಕ್ಕ ಕೂತು, ಏನಿದೆಲ್ಲ ತಾನ್ಯ, ಏನು ಮಾಡ್ಕೊಂಡೆ ಅಂತ ಅಳ್ತಾ ಅವಳ ಹಣೆ ಕೈಯೆಲ್ಲ ಸವರ್ತಾರೆ. ಅಜ್ಜಿ, ನೀನು ಅಳೋದು ನಿಲ್ಲಿಸು, ನನಗೇನು ಆಗಿಲ್ಲ, ಈ ಅಳು ಕಂಡ್ರೆ ನನಗೆ ಇರಿಟೇಟ್ ಆಗುತ್ತೆ ಅಂತ ಜೋರು ಮಾಡ್ತಾಳೆ. ಭರತ್ ಸಂಕೇತ್ ಕಿವಿ ಬಳಿ ಬಾಗಿ, ಬಾವ ಅವಳ ಕೈ ಮುರಿದ್ರು ಸೊಕ್ಕೇನು ಕಮ್ಮಿ ಇಲ್ಲ ನೋಡಿ, ಅಜ್ಜಿಗೆ ಹೇಗೆ ಜೋರು ಮಾಡ್ತಾಳೆ. ಬಿಡು ಮಾವ, ಇದು ಅಜ್ಜಿಗೆ ಹಾಗೆ ಆಗಬೇಕು, ಮೊಮ್ಮಗಳು ಅಂತ ತುಂಬ ಮೆರೆಸ್ತಾ ಇದ್ರು. ಪಿಸು ಪಿಸು ಮಾತಾಡ್ತಿರ್ತಾರೆ. ಅವರು ನೋಡಿದ ಸೌಮ್ಯ ಅವ್ರ ಪಕ್ಕ ಬಂದು, ಯಾಕಿಬ್ರು ನಗ್ತಿದ್ದೀರಾ, ಏನಾಯಿತು? ಅಕ್ಕ ಏನಿಲ್ಲ, ಇವಾಗ ಡ್ರಾಮಾ ಶುರು ಆಗುತ್ತಲ್ವಾ ನೋಡು ಅಲ್ಲಿ ಅಂತ ಹೇಳಿ ಸುಮ್ಮನೆ ನೋಡ್ತಿರ್ತಾರೆ. ಇವನೊಬ್ಬ ಸರಿಯಾಗಿ ಏನು ಹೇಳಲ್ಲ ಅಂತ ಸೌಮ್ಯ ಭರತಕ್ಕೆ ಬೈತಾ ಇರ್ತಾಳೆ. ಜಾನಕಿ, ನೀನು ಅಳೋದು ನಿಲ್ಲಿಸು ಮೊದಲು, ನೀನು ಹ್ಞೂ ತಾನೇ ಫ್ರೆಂಡ್ ಮನೆಗೆ ಹೋದವಳು, ಇದು ಏನು ಮಾಡ್ಕೊಂಡು ಬಂದೆ ಅಂತ ತಾತ ಸೀರಿಯಸ್ ಆಗಿ ಕೇಳ್ತಾರೆ. ತಾನ್ಯ ಕಿರಿಕಿರಿಲಿ, ಯಾವ ಫ್ರೆಂಡ್, ಯಾವ ಮನೆ, ಇವಾಗ ಹಾಸ್ಪಿಟಲಿಂದ ಬಂದೆ. ಏನು ತಾನ್ಯ, ಕೈಗೆ ಅಷ್ಟು ಪೆಟ್ಟಾಗಿದೆಯಾ ಅಥವಾ ತಲೆ ಸ್ಕ್ರೂ ಏನಾದರೂ ಬಿದ್ದು ಹೋಗಿದೆಯಾ ಹೇಗೆ ಅಂತ ಭರತ್ ಆಡ್ಕೊಂಡು ನಗ್ತಾನೆ. ತಾನ್ಯ ಕೋಪದಲ್ಲಿ ಭರತ್ ಕಡೆ ನೋಡಿ, ನೋಡು ಭರತ್, ನೀನು ನನ್ನ ವಿಷಯಕ್ಕೆ ತಲೆ ಹಾಕಬೇಡ ಅಂತ ಜೋರು ಮಾಡ್ತಾಳೆ. ತಾನ್ಯ, ನೀನು ಅವನಿಗೆ ಜೋರು ಆಮೇಲೆ ಮಾಡು, ಇವಾಗ ನಾನು ಕೇಳಿದ ಪ್ರಶ್ನೆಗೆ ಉತ್ತರ ಕೊಡು, ನೀನು ಯಾವಾಗ ಮನೆಯಿಂದ ಆಚೆ ಹೋಗಿದ್ದು? ತಾನ್ಯ ಮಾತಾಡೋಕೆ ಮುಂಚೆ ರಾಧಾ ಅವ್ರ ಮಧ್ಯೆ ಮಾತಾಡಿ, ಏನಪ್ಪ ನೀನು ಅವಳಷ್ಟು ಪೆಟ್ಟು ಮಾಡ್ಕೊಂಡು ಬಂದಿದ್ದಾಳೆ, ನೀವು ನೋಡಿದ್ರೆ ಪ್ರಶ್ನೆ ಮಾಡ್ತಿದ್ದೀರಾ, ಅವಳು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಲಿ. ಹ್ಞೂ ರೀ ರಾಧಾ, ನೀನು ತಾನ್ಯನ ರೂಮಿಗೆ ಕರ್ಕೊಂಡು ಹೋಗು. ಹ್ಞೂ ಅಮ್ಮ ಅಂತ ರಾಧಾ ತಾನ್ಯನ ಕರ್ಕೊಂಡು ರೂಮ್ಗೆ ಹೋಗ್ತಾರೆ.